ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಯಾವುದೇ ಸಮಸ್ಯೆ ಇರಲಿ, ನಮಗೆ ಅನಾರೋಗ್ಯದ ಸಮಸ್ಯೆ ಇರಲಿ, ಹಣಕಾಸಿನ ಸಮಸ್ಯೆ ಇರಲಿ, ಇಲ್ಲ ಇನ್ಯಾವುದೇ ರೀತಿ ದುಷ್ಟಶಕ್ತಿಗಳ ಕಾಟವೇ ಇರಲಿ, ದುಷ್ಟಚಟಗಳ ಅಭ್ಯಾಸವೇ ಇರಲಿ ಸ್ನೇಹಿತರೆ, ಬಾಬಾರವರಲ್ಲಿ ಒಮ್ಮೆ ನಾವು ಶರಣಾಗಿ ಅವರ ಪಾದಗಳಲ್ಲಿ ನಾವು ಸಮರ್ಪಣೆ ಮಾಡಿ ನಾವು ನಮ್ಮ ತಪ್ಪುಗಳನ್ನು ಅವರ ಪಾದದ ಮೇಲಿಟ್ಟು ಶರಣಾಗ್ಬಿಟ್ರೆ ಸಾಕು. ಅವರು ಹೇಳಿದ ಮಾತಿನ ಪ್ರಕಾರವೇ ಅವರು ತಮ್ಮ ಭರವಸೆಗಳಲ್ಲಿ ಇಂದಿಗೂ ಸಚೇತವಾಗಿದ್ದಾರೆ. ನೀನು ಏನೇ ಪಾಪಗಳನ್ನು ಮಾಡಿರೂ ನನ್ನ ಪಾದಗಳಿಟ್ಟು ಶರಣಾಗು, ಪಶ್ಚಾತ್ತಾಪದಿಂದ ನೀನು ನನ್ನಲ್ಲಿ ಸಮರ್ಪಣೆಯಾದರೆ ನಿನ್ನ ಎಲ್ಲ ಪಾಪಗಳ ಭಾರವನ್ನು ನಾನು ಹೊತ್ಕೊಳ್ತೀನಿ, ನಿನಗೆ ಕಷ್ಟದಿಂದ ಬಿಡುಗಡೆ ಮಾಡ್ತೀನಿ, ಹಾಗೆ ಬದುಕಲಿಕ್ಕೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸಿ ಅವಕಾಶವನ್ನು ಕೊಡ್ತೀನಿ ಅಂತಲೇ ಬಾಬಾ ಹೇಳಿದ್ದಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇಲ್ಲಿ ಒಬ್ಬರು ಬಾಬಾರವರ ಭಕ್ತರ ಬಗ್ಗೆ ನಾನು ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ಬಾಬಾರವರ ಭಕ್ತೆಯಾಗಿರ್ತಾರೆ. ಅವರಿಗೆ ಮೊದಲು ಮಗು ಜನಿಸಿದ ಬಳಿಕ ಪಕ್ಕೆಲುಬುಗಳ ಊತದಿಂದ ತೀವ್ರ ಕಾಯಿಲೆಗೆ ತುತ್ತಾಗಿರ್ತಾರೆ. ಅವರ ದೇಹಸ್ಥಿತಿ ಎಷ್ಟು ಕರುಣಾಜನಕವಾಗಿರುತ್ತೆ ಅಂದರೆ ಆಕೆಯ ಬಂಧುಗಳು ಸಹ ಯಾರು ಇವರ ಹತ್ತಿರ ಬರಲು ಇಷ್ಟನೇ ಪಡ್ತಾ ಇರಲ್ಲ. ಯಾಕಂದರೆ ಕಾಯಿಲೆಯ ಸೋಂಕು ನಮಗೂ ಹತ್ಬಿಡುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಅವಳನ್ನು ದೂರನೇ ಇಟ್ಟಿರ್ತಾರೆ. ಆಕೆಯ ಪಕ್ಕದ ಮನೆಯಲ್ಲಿ ವಾಸವಾಗಿದ್ದ ಗುಜರಾತಿ ಮನೆಯವರು ಆಕೆಯ ಪತಿಗೆ ನಿಮ್ಮ ಎಲ್ಲ ತೊಂದರೆಗಳನ್ನು ಕೇವಲ ಸಾಯಿಬಾಬಾರವರು ಮಾತ್ರ ಪರಿಹರಿಸಲು ಸಾಧ್ಯ ಅಂತ ಹೇಳಿ ಅವರಿಗೆ ತಿಳಿಸ್ತಾರೆ. ಬಾಬಾರವರ ಒಂದು ಭಾವಚಿತ್ರವನ್ನು ಕೊಟ್ಟು ಪೂಜಾ ಕೋಣೆಯಲ್ಲಿಟ್ಟು ಪೂಜಿಸುವಂತೇನು ಹೇಳ್ತಾರೆ. ಹಾಗೆ ಅವರ ಕೈಗೆ ಬಾಬಾರವರ ಪವಿತ್ರ ಉದಿಯನ್ನು ನೀಡಿ ಇದನ್ನು ನಿಮ್ಮ ಹೆಂಡತಿಯ ಹಣೆಗೆ ದಿನನಿತ್ಯ ಹಚ್ಚಿರಿ, ಹಾಗೆ ಅದನ್ನು ನೀರಿನಲ್ಲಿ ಅವಳಿಗೆ ಬೆರೆಸಿಕೊಡ್ರಿ, ಸಮ ಇದರಿಂದ ಅವಳ ಆರೋಗ್ಯನೂ ಸುಧಾರಿಸುತ್ತೆ, ಹಾಗೆ ಅವಳ ಗಂಡಂಗೆ ಕೆಲಸನೂ ಇರಲ್ಲ, ನಿಮಗೂ ಕೂಡ ಕೆಲಸ ಸಿಗುತ್ತೆ, ಇದರಿಂದ ಒಳ್ಳೇದಾಗತ್ತೆ, ಬಾಬಾರವರ ಆರಾಧನೆಯನ್ನು ಮಾಡ್ರಿ, ಅವರಲ್ಲಿ ಶರಣಾಗ್ರಿ ಅಂತ ಹೇಳಿ ಹೇಳ್ತಾರಂತೆ ಸ್ನೇಹಿತರೆ. ಅವಳಿಗೆ ಬೇರೆ ಒಂದು ಮಗುನೂ ಇರುತ್ತೆ, ಸಣ್ಣ ಮಗು. ಆ ಮಗುವನ್ನು ಬೇರೆ ಗಂಡ ನೋಡ್ಕೋಬೇಕಾಗಿರುತ್ತೆ, ಕೆಲಸಕ್ಕೂ ಹೋಗಬೇಕಾಗಿರುತ್ತೆ. ಆದರೂ ಗಟ್ಟಿ ಧೈರ್ಯ ಮಾಡಿ ಸ್ವಲ್ಪ ಕೆಲಸಕ್ಕೆ ಹೋಗೋದನ್ನು ಸ್ವಲ್ಪ ದಿನಗಳ ಕಾಲ ಮರೆತು ಬಿಟ್ಟು ಇರೋದರಲ್ಲೇ ಜೀವನವನ್ನು ಸಾಗಿಸೋದ್ರ ಕಡೆ ಒಂದು ಗಮನವನ್ನು ಹರಿಸ್ತಾರೆ. ಬಾಬಾರವರಲ್ಲಿ ಸಂಪೂರ್ಣವಾಗಿ ಶರಣಾಗಿ ಬಾಬಾರವರ ನಾಮ ಸ್ಮರಣೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ದಿನನಿತ್ಯ ಹೆಂಡತಿಯ ಹಣೆಗೆ ಉದಿಯನ್ನು ಹಚ್ಚೋದು, ಹಾಗೆ ಅವಳ ಬಳಿ ಕುಳಿತು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡೋದು, ಹಾಗೆ ಮಗುವನ್ನು ನೋಡ್ಕೊಳ್ಳೋದು, ಹಾಗೆ ಬಾಬಾರವರ ನಾಮಸ್ಮರಣೆಯನ್ನು ಮಾಡೋದು, ನನ್ನ ಹೆಂಡತಿ ಬೇಗ ಹುಷಾರಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡೋದು, ಈ ರೀತಿಯಾಗಿ ಮಾಡ್ತಾ ಮಗುವನ್ನು ನೋಡ್ಕೊಳ್ತಾ ಸ್ವಲ್ಪ ದಿನಗಳ ಕಾಲ ಕಾಲ ಕಳೀತಾನೆ. ಹೆಂಡತಿಯ ಆರೋಗ್ಯ ಕೂಡ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ತಾ ಹೋಗುತ್ತೆ. ಹಾಗೆ ಏನು ಈ ಗುಜರಾತಿಯವರು ಏನು ಪ್ರಸಾದ ಮತ್ತು ಬಾಬಾರವರ ಫೋಟೋವನ್ನು ಕೊಟ್ಟಿರ್ತಾರಲ್ಲ, ಅವರೇ ಗಂಡನಿಗೂ ಕೂಡ ಒಂದು ಕೆಲಸವನ್ನು ಕೂಡ ಕೊಡಿಸ್ತಾರೆ. ಆ ಗಂಡ ಆವಾಗ ಹೆಂಡತಿ ಆರೋಗ್ಯ ಸ್ವಲ್ಪ ಸುಧಾರಿಸಿದ್ರಿಂದ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತಾನೆ. ನಂತರ ಇದ್ದಕ್ಕಿದ್ದಾಗೆ ಏನಾಗುತ್ತೆ ಅಂದರೆ, ಹೆಂಡತಿ ಹುಷಾರಾಗ್ತಿದ್ದ ಹಾಗೆ ಅವರ ಮಗಳು ಕಾಲರಗೆ ತುತ್ತಾಗಿ ಯಾವುದೇ ರೀತಿಯ ಚಿಕಿತ್ಸೆ ನೀಡಿದರೂ ಉಪಯೋಗವಾಗೋದೇ ಇಲ್ಲ. ಅವಳಿಗೆ ಜ್ವರ ಕಡಿಮೆ ಆಗೋದೇ ಇಲ್ಲ. ಕಡೆಗೆ ಮೂತ್ರ ಹೋಗುವುದು ಕೂಡ ನಿಂತ್ಬಿಡತ್ತೆ. ಚಿಂತ ಇದರಿಂದ ಅವರು ಬಹಳ ಚಿಂತೆಗೊಳಗಾಗ್ಬಿಡ್ತಾರೆ. ಮತ್ತೆ ಬಾಬಾರವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ,
ನೀನೇ ನನಗೆಲ್ಲ ಬಾಬಾ, ಒಂದನ್ನು ಕೊಟ್ಟು ಒಂದನ್ನು ಕಿತ್ಕೋಬೇಡ, ನಿನ್ನನ್ನೇ ನಂಬಿದೀವಿ, ನಮ್ಮನ್ನು ರಕ್ಷಿಸಬೇಕು, ಕಾಪಾಡಬೇಕು, ನನ್ನ ತಪ್ಪುಗಳನ್ನು ಮನ್ನಿಸಿ ನಮ್ಗೆ ಬದುಕಲಿಕ್ಕೆ ಒಂದು ಅವಕಾಶ ಕೊಡು ಅಂತೇಳಿ ಗಂಡ ಹೆಂಡತಿ ಇಬ್ಬರು ಕೂಡ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ ಬಾಬಾರವರಿಗೆ.
ಔಷಧಗಳೊಂದಿಗೆ ಬಾಬಾರವರ ಪವಿತ್ರ ಊದಿಯನ್ನು ನೀಡಲು ಪ್ರಾರಂಭಿಸ್ತಾರೆ. ಒಂದು ದಿನ ಮಧ್ಯಾಹ್ನದ ವೇಳೆಯಲ್ಲಿ ತಮ್ಮ ಮಗಳ ಪಕ್ಕದಲ್ಲಿ ಕುಳಿತಿದ್ದಾಗ ಆಕೆಗೆ ನಿದ್ರೆ ಬಂದಂತಾಗಿ ಹಾಗೆಯೇ ನಿದ್ರೆಗೆ ಜಾರಿರ್ತಾಳೆ. ಆಗ ಆಕೆಗೆ ಒಂದು ಕನಸು ಬೀಳತ್ತೆ ಮಧ್ಯಾಹ್ನದ ಸಮಯದಲ್ಲಿ. ಆ ಕನಸಿನಲ್ಲಿ ಅವರಲ್ಲಿ ಅವಳು ಹಾಗೂ ಅವಳ ಪತಿ ಬಾಬಾರವರ ಕಾಲನ್ನು ಹಿಡ್ಕೊಂಡಿರೋ ರೀತಿಯಲ್ಲಿ ಕನಸು ಬೀಳತ್ತೆ. ದ್ವಾರಕಾಮಾಯಿಯಲ್ಲಿ ಕುಳಿತುಕೊಂಡಿದ್ದರು. ಬಾಬಾರವರು ಕಬ್ಬಿಣದ ಸರಳುಗಳ ಪಕ್ಕದಲ್ಲಿ ಕುಳಿತಿರ್ತಾರೆ. ಅವರ ಪಾದಗಳು ಪುಟ್ಟ ಮಗುವಿನ ಪಾದಗಳಂತೆ ಬಹಳ ಮೃದುವಾಗಿರ್ತವೆ ಹಾಗೂ ಕೋಮಲವಾಗಿರ್ತವೆ. ಬಾಬಾರವರು ಆಕೆಯ ಕೈಗಳನ್ನು ಮುಂದೆ ಚಾಚುವಂತೆ ಹೇಳಿ ಆಕೆಯ ಕೈಯಲ್ಲಿ ಆಗಷ್ಟೇ ಕಿತ್ತು ತಂದಂತಿರುವ ತಾಜಾ ಪಾರಿಜಾತ ಪುಷ್ಪಗಳನ್ನು ಇರಿಸ್ತಾರೆ. ಇದರಿಂದ ಸಂತೋಷಭರಿತವಾದ ಅವಳು ಆ ಹೂಗಳನ್ನು ದಿಟ್ಟಿಸಿ ನೋಡಲು ಆ ಹೂಗಳು ಆ ಕ್ಷಣವೇ ಬಾಡಿ ಹೋಗಿ ಪವಿತ್ರ ಊದಿಯಾಗಿ ಪರಿವರ್ತನೆಯಾಗ್ತವೆ. ನಂತರ ಬಾಬಾರವರು, ಮಗಳೇ, ಬಹಳ ದಿನಗಳಿಂದ ನಾನು ಇದನ್ನು ನಿನಗೆ ನೀಡಬೇಕೆಂದಿದ್ದೆ, ಇದೋ ತೆಗೆದುಕೋ, ಅಲ್ಲ ನಿನಗೆ ಒಳ್ಳೆಯದನ್ನು ಮಾಡುತ್ತಾನೆ, ಎಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾರೆ. ಈ ಮಾತುಗಳನ್ನು ಬಾಬಾರವರು ಮೂರು ಬಾರಿ ಪುನರುಚ್ಚರಿಸ್ತಾರೆ. ನಂತರ ಆಕೆ ಬೆಚ್ಚಿ ಬಿದ್ದು ಎಚ್ಚರಗೊಳ್ತಾಳೆ. ಆಗ ಅವರಿಗೆ ಎಲ್ಲೋ ದೂರದಿಂದ ಜೋರಾಗಿ ಗಂಟೆ ಮುಳುಗುತ್ತಿರುವ ಶಬ್ದ ಕೇಳುತ್ತೆ. ಕೋಣೆ ತುಂಬ ತುಂಬ ಅದೇ ಪಾರಿಜಾತದ ಹೂಗಳ ಸುಗಂಧ ಭರಿತ ಪರಿಮಳ ಹರಡಿರುತ್ತೆ. ಇದನ್ನು ಗಮನಿಸಿದ ಅವಳು ಬಹಳ ಅಂದರೆ ಬಹಳ ಆನಂದಕ್ಕೆ ಒಳಗಾಗ್ತಾಳೆ. ನನ್ನ ಮಗಳು ಹುಷಾರಾಗ್ತಾಳೆ, ಬಾಬಾರವರೇ ಬಂದು ಆಶೀರ್ವಾದ ಮಾಡಿದ್ದಾರೆ, ಉದಿಯನ್ನು ಕೊಟ್ಟಿದ್ದಾರೆ, ಈ ಕೋಣೆ ತುಂಬ ಪಾರಿಜಾತದ ಪರಿಮಳ ಬರ್ತಾ ಇದೆ ಅಂದರೆ ಬಾಬಾರವರು ಬಾಬಾರವರು ಈ ಕೋಣೆಗೆ ಬಂದು ಹೋಗಿರೋದು ಅಷ್ಟೇ ಸತ್ಯ ಅಂತೇಳಿ ಅವಳು ಬಲವಾಗಿ ನಂಬ್ತಾಳೆ. ಬಾಬಾರವರನ್ನು ಮತ್ತೊಮ್ಮೆ ಪ್ರಾರ್ಥಿಸ್ತಾಳೆ. ಈ ರೀತಿ ಕನಸಾದ ಮೂರು ದಿನಗಳ ನಂತರ ಅವರ ಮಗಳು ಸಂಪೂರ್ಣವಾಗಿ ಗುಣಮುಖಳಾಗ್ತಾಳೆ. ಅವರ ಆರ್ಥಿಕ ಪರಿಸ್ಥಿತಿಯಲ್ಲೂ ಸಹ ಬಹಳ ಸುಧಾರಣೆ ಆಗುತ್ತೆ. ಆಕೆಯ ಗಂಡನ ಕೆಲಸದಲ್ಲಿ ಅವನಿಗೆ ಒಳ್ಳೆಯ ಬಡ್ತಿ ಸಹ ಸಿಗುತ್ತೆ. ಆಕೆ ಮತ್ತು ಆಕೆಯ ಮಗಳು ಸಂಪೂರ್ಣವಾಗಿ ಗುಣಮುಖರಾಗ್ತಾರೆ, ಆರೋಗ್ಯವಂತರಾಗ್ತಾರೆ. ತನ್ನ ಗಂಡನಿಗೂ ಕೂಡ ಕೆಲಸ ಸಿಕ್ಕಿರುತ್ತೆ. ಅವಳು ಬಾಬಾರವರ ಪಾದಗಳಲ್ಲಿ ಬಿದ್ದು ಕೃತಜ್ಞತೆಯನ್ನು ಅರ್ಪಿಸ್ತಾಳೆ. ನಮ್ಮ ಜೀವನದಲ್ಲಿ ಏನೇ ತೊಂದರೆಗಳು ಬಂದರೂ ನಾನು ಇನ್ಯಾವತ್ತೂ ಹೆದರೋದಿಲ್ಲ, ಯಾಕಂದರೆ ಬಾಬಾರವರೇ ನಮ್ಮ ಜೊತೆಗಿದ್ದಾರೆ ಅಂತ ಹೇಳಿ ಆತ್ಮವಿಶ್ವಾಸ ಅವಳಿಗೆ ಬರುತ್ತೆ. ಹಾಗಾಗಿ ಅನಗತ್ಯವಾಗಿ ಯೋಚನೆ ಮಾಡೋದನ್ನು ಅವಳು ಸಂಪೂರ್ಣವಾಗಿ ನಿಲ್ಲಿಸ್ಬಿಡ್ತಾಳಂತೆ ಸ್ನೇಹಿತರೆ. ಈ ಸ್ವರ್ಗದ ಪುಷ್ಪಗಳೆಂದು ಹೇಳಲಾಗುವ ಪಾರಿಜಾತ ಪುಷ್ಪಗಳು ದೈವತ್ವವನ್ನು ಸೂಚಿಸುತ್ತೆ. ಭಕ್ತರ ಯೋಗ್ಯತೆಗೆ ತಕ್ಕಂತೆ ಅವರಿಗೆ ಏನು ಬೇಕೋ ಅದನ್ನಷ್ಟೇ ನೀಡಿ ಬಾಬಾರವರು ಭಕ್ತರನ್ನು ಅನುಗ್ರಹಿಸ್ತಾರೆ. ಅದಕ್ಕೆ ಭಕ್ತರಲ್ಲಿ ಇರಬೇಕಾಗಿರುವ ಎರಡು ಕಾಸುಗಳೆಂದರೆ ಶ್ರದ್ಧೆ ಮತ್ತು ಸಬೂರಿ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಅನಾರೋಗ್ಯದ ಸಮಸ್ಯೆ ಇರಲಿ, ಅವೆಲ್ಲವನ್ನ ನಾವು ಬಾಬಾರವರ ಪಾದಗಳಲ್ಲಿಟ್ಟು ಸಮರ್ಪಣೆಯಾಗಬೇಕು, ಶರಣಾಗಬೇಕು.
ಆಗ ನಮ್ಮ ಸಮಸ್ಯೆಗಳಿಗೆ ಒಂದೊಂದಾಗಿ ಪರಿಹಾರ ಸಿಗ್ತಾ ಹೋಗ್ತವೆ. ಅದು ಬಿಟ್ಟು ಬಾಬಾರವರಲ್ಲಿ ಶರಣಾದ ಮೇಲೂ ನಮಗೆ ಅನು ಅನುಮಾನಗಳಿದ್ದರೆ ಸಮಸ್ಯೆಗಳ ಪರಿಹಾರ ಸ್ವಲ್ಪ ತಡ ಆಗೇ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಬಲವಾದ ನಂಬಿಕೆ ಎಲ್ಲಿಯವರೆಗೂ ನಮ್ಮಲ್ಲಿ ಮೂಡೋದಿಲ್ವೋ ಅಲ್ಲಿಯವರೆಗೂ ಬಾಬಾರವರು ನಮ್ಮ ಜೊತೆಗಿರುವ ಅನುಭವ ಅನುಭೂತಿ ನಮಗೆ ಸಿಗೋದಿಲ್ಲ. ಪರಿಪೂರ್ಣವಾಗಿ ನಾವು ಬಾಬಾರವರನ್ನು ಅರಿತು ಅವರಲ್ಲಿ ಶರಣಾದಾಗ ಮಾತ್ರ ಅವರ ಅನುಭವಗಳು, ಅವರ ಪವಾಡಗಳು, ಚಮತ್ಕಾರಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗತ್ತೆ. ಬಾಬಾರವರ ಮಹಿಮೆ ವರ್ಣನಾತೀತ. ಯಾಕಂದರೆ ಅವರ ಮಹಿಮೆಗಳನ್ನು ವರ್ಣಿಸಲು ಅಸಾಧ್ಯ ಸಾಧ್ಯ. ಯಾಕಂದರೆ ಎಂತಹ ಪಾಪಿಷ್ಟ ಭಕ್ತನೇ ಆಗಿರಲಿ, ಅವರ ಪಾಪಗಳನ್ನು ನಾನು ತಗೊಳ್ತೀನಿ, ನನ್ನಲ್ಲಿ ನೀನು ಶರಣಾದರೆ ಪೂರ್ಣ ಪ್ರಮಾಣದ ನಂಬಿಕೆ ಇಟ್ಟು ಅಂತ ಹೇಳೋದೇ ಅವರ ಭರವಸೆಗಳಾಗಿದ್ದಾವೆ. ಹಾಗಾಗಿ ಮನುಷ್ಯ ಅಂದಮೇಲೆ ತಪ್ಪುಗಳು ಆಗೇ ಆಗಿರ್ತವೆ. ನಾವು ಆ ತಪ್ಪುಗಳಿಗೆ ಕ್ಷಮೆ ಯಾಚಿಸಿ ಪಶ್ಚಾತ್ತಾಪ ಪಟ್ಟು ಬಾಬಾರವರ ಪಾದಗಳಿಗೆ ಶರಣಾಗಿ ನಮ್ಮ ಕೋರಿಕೆಯನ್ನು, ಇಚ್ಛೆಯನ್ನು ಈಡೇರಿಸು ತಂದೆ, ನಮ್ಮನ್ನು ರಕ್ಷಿಸು, ಕಾಪಾಡು, ಮಾರ್ಗದರ್ಶನ ಮಾಡು, ನಮಗೆ ಸಹಾಯ ಮಾಡು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿದ್ದೇ ಆದರೆ ಖಂಡಿತ ಬಾಬಾ ನಮ್ಮನ್ನು ರಕ್ಷಿಸ್ತಾರೆ. ಅವರ ರಕ್ಷಣೆಯಲ್ಲಿ ನಮ್ಮನ್ನು ತಗೊಳ್ತಾರೆ. ಅವರಲ್ಲಿ ನಾವು ಶರಣಾಗಿದ್ದೀವಿ ಅಂದಾಗ ನಮ್ಮ ಪರಿಪೂರ್ಣ ಭಾರವನ್ನು ಅವರು ಭರಿಸ್ಕೊಳ್ತಾರೆ, ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾ ಬರ್ತಾರೆ ಸ್ನೇಹಿತರೆ. ಆದರೆ ಬಾಬಾರವರು ನಮ್ಮಿಂದ ಬಯಸೋದು ಶುದ್ಧವಾದ ಕರ್ಮಗಳನ್ನು, ಹಾಗೆ ಶ್ರದ್ಧಾ ಸಬೂರಿಯನ್ನು. ಇವುಗಳನ್ನು ನಾವು ಬಾಬಾರವರಿಗೆ ಕೊಟ್ಟಿದ್ದೇ ಆದರೆ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಮಾತ್ರ ಒಂದೊಂದಾಗಿ ನಮಗೆ ಸಿಗ್ತಾ ಹೋಗ್ತಾನೆ ಇರುತ್ತೆ. ನಾವು ಬಯಸುವ, ನಾವು ಇಚ್ಛಿಸುವ ಜೀವನದ ಒಳ್ಳೆಯ ಮೆಟ್ಟಿಲುಗಳನ್ನು ಬಾಬಾರವರು ಬಾ ಹತ್ತಲಿಕ್ಕೆ ಬಾಬಾರವರು ನಮಗೆ ಸಹಾಯ ಮಾಡ್ತಾರೆ, ರಕ್ಷಣೆ ನೀಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಮ್ಮ ಉದ್ಧಾರಕ್ಕೆ ಏನೇನು ಬೇಕೋ, ನಮ್ಮ ಉನ್ನತಿಗೆ, ಶ್ರೇಯಸ್ಸಿಗೆ ಎಲ್ಲವನ್ನ ಗುರುವಾಗಿ ನಮಗೆ ಕೊಟ್ಟು, ಅದೆಲ್ಲವನ್ನ ಗುರುವಾಗಿ ಕೊಟ್ಟು ನಮಗೆ ರಕ್ಷಣೆ ಕೂಡ ನೀಡ್ತಾ ಹೋಗ್ತಾರೆ ಸ್ನೇಹಿತರೆ. ಇಂತಹ ಎಷ್ಟೋ ಚಮತ್ಕಾರಗಳು, ಪವಾಡಗಳು ಎಷ್ಟೋ ಲಕ್ಷಾಂತರ ಜನರ ಜೀವನದಲ್ಲಿ ನಡೆದಿದೆ ಸ್ನೇಹಿತರೆ. ನಾವು ಈಗ ಬಾಬಾರವರ ಭಕ್ತರಾಗಿದ್ದೀವಿ, ಅವರಲ್ಲಿ ನಂಬಿಕೆ ಇಟ್ಟು ನಡೀತಾ ಇದ್ದೀವಿ ಅಂದಾಗ ನಮ್ಮ ಜೀವನದಲ್ಲೂ ಕೂಡ ಈ ರೀತಿಯ ಅನೇಕ ಘಟನೆಗಳು ನಡೀತಾ ಇದ್ದಾವೆ ಅಲ್ವಾ? ಅದೇ ಇದಕ್ಕೆ ಸಾಕ್ಷಿಯಾಗಿದೆ. ಅದೇ ಬಾಬಾರವರ ದಯೆ, ಕರುಣೆ, ಪ್ರೇಮಕ್ಕೆ ಸಾಕ್ಷಿಯಾಗಿದೆ ಸ್ನೇಹಿತರೆ. ಹಾಗಾಗಿ ನಮ್ಮ ನಂಬಿಕೆ ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ. ಒಬ್ಬ ಗುರುವಾಗಿ ನಮಗೆ ಏನು ಬೇಕೋ ಅದನ್ನೆಲ್ಲ ನೀಡುವ ಮತ್ತು ನಮ್ಮ ಜೀವನವನ್ನು ಪರಮೋಚ್ಚ ಸ್ಥಿತಿಯಲ್ಲಿಡುವ ಶಕ್ತಿ ಆ ಗುರುವಿಗೆ ಮಾತ್ರ ಇರೋದು. ಹಾಗಾಗಿ ಗುರುವಿನಲ್ಲಿ ನಾವು ನಂಬಿಕೆ ಇಟ್ಟು ಶರಣಾಗಬೇಕು. ಅಚಲ ದೃಢವಾದ ವಿಶ್ವಾಸದಿಂದ ಅವರಲ್ಲಿ ನಿಷ್ಕಲ್ಮಶವಾದ ಭಕ್ತಿಯ ಭಾವವನ್ನು ಹೊಂದಿರಬೇಕು. ನಮ್ಮ ಭಾವ ಯಾವ ರೀತಿ ಇರುತ್ತೋ ಆ ಭಾವಕ್ಕೆ ತಕ್ಕ ಹಾಗೆ ಬಾಬಾರವರ ಪ್ರತಿಸ್ಪಂದನೆ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಸತ್ಯ ಘಟನೆಯ ಥರನೇ ಬಾಬಾರವರ ಬಳಿ ನಾವು ಶರಣಾಗಿದ್ದೀವಿ ಅಂದರೆ, ಇಲ್ಲ ನಮ್ಮ ಜೀವನದಲ್ಲಿ ಬಾಬಾರವರು ಬಂದಿದ್ದಾರೆ ಅಂದ್ರೂ ನಾವು ಈ ರೀತಿಯ ಪವಾಡಗಳನ್ನು ಖಂಡಿತವಾಗಿ ಅನುಭವಿಸೇ ಅನುಭವಿಸ್ತೀವಿ ಸ್ನೇಹಿತರೆ. ಈಗಾಗಲೇ ಎಷ್ಟೋ ಜನರ ಜೀವನದಲ್ಲಿ ಬಾಬಾರವರು ಈ ರೀತಿಯ ಪವಾಡಗಳನ್ನು ಮಾಡಿದಾರಲ್ವಾ, ಅದರ ಅರಿವು ನಿಮಗೂ ಕೂಡ ಇದೆ ಅಲ್ವಾ? ಒಳಗೊಂದು ಹೊರಗೊಂದು ಇರುವ ಜನರನ್ನು ನಂಬೋದಕ್ಕಿಂತ ನಮ್ಮ ಸೃಷ್ಟಿಗೆ ಕಾರಣನಾದ ಆ ಭಗವಂತನಲ್ಲಿ ನಮಗೆ ಶುದ್ಧ ಭಕ್ತಿ ಇರಬೇಕು, ವಿಶ್ವಾಸವಿರಬೇಕು, ದೃಢವಾದ ನಂಬಿಕೆ ಇರಬೇಕು. ಹಾಗೆ ನಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಭಗವಂತ ಒಲ್ದೇ ಒಲಿತಾರೆ, ಆ ಗುರುವು ಸಹಾಯ ಮಾಡೇ ಮಾಡ್ತಾರೆ. ದೃಢವಾದ ನಂಬಿಕೆಯೊಂದಿಗೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಹೋಗಬೇಕು. ಯಾವುದೇ ಕೆಲಸ ಇರಲಿ ಅದರಲ್ಲಿ ಪ್ರಾಮಾಣಿಕವಾಗಿ ನಾವು ಶ್ರದ್ಧೆ ಇಟ್ಟು ಕೆಲಸ ಮಾಡಬೇಕು. ಫಲದ ಅಪೇಕ್ಷೆ ನಾವು ಪಡಬಾರ್ದು, ಅದನ್ನು ಗುರುವಿಗೆ ಸಮರ್ಪಣೆ ಮಾಡಬೇಕು. ಆಗ ನಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಗುರುವು ಯಾವ ರೀತಿ ಫಲಗಳನ್ನು ನೀಡಬೇಕು ಅಂತ ಹೇಳಿ ಅವ್ರು ಬಯಸ್ತಾರೋ ಅದೇ ರೀತಿ ಫಲಗಳು ಅವರೇ ಬರ್ತಾರೆ, ನಮಗೆ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇನ್ ಇಲ್ಲವೇ ನಿಮ್ಮ ಜೀವನದಲ್ಲಿ ಇನ್ನು ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು, ಅವೆಲ್ಲ ಸಮಸ್ಯೆಗಳಿಗೂ ಬಾಬಾ ಖಂಡಿತ ಪರಿಹಾರ ಕೊಟ್ಟೇ ಕೊಡ್ತಾರೆ. ದೃಢವಾದ ವಿಶ್ವಾಸದೊಂದಿಗೆ, ಶುದ್ಧವಾದ ಭಾವದೊಂದಿಗೆ ಅವರ ಪಾದಗಳಲ್ಲಿ ಶರಣಾಗಿ ಖಂಡಿತ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಬಾಬಾರವರಲ್ಲಿ ನೀವು ನಂಬಿಕೆ ಇಟ್ಟು ಪೂರ್ಣ ಪ್ರಮಾಣದಲ್ಲಿ ಶರಣಾಗಿದ್ದೀರಾ ಅಂದರೆ ಅಪನಂಬಿಕೆ ಅಂತೂ ಪಡಬೇಡ್ರಿ. ನಿಶ್ಚಿಂತೆಯಿಂದ ನಿಮ್ಮ ಕೆಲಸವನ್ನು ನೀವು ಮಾಡಿರಿ. ಗುರುವು ನಿಮ್ಮ ಜೊತೆಗಿದ್ದು ನಿಮಗೆ ಸಹಾಯ ಮಾಡ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.